ಹೂವಿದೆ, ಅದಾದ್ಮೇಲೆ ಇಲ್ಲಿ ಸಣ್ಣ ಕಾಯಿ ಇದೆ, ಇಲ್ಲಿ ಹಣ್ಣಾಗಿದೆ. ಅಂದ್ರೆ ಆಲ್ ಸೀಸನ್ ಅಂತ ಹೇಳ್ಬೋದಲ್ವಾ?
ಅದರಲ್ಲಿ ಸ್ಕೂಲ್ ಬಾಯ್ ಅಂತ ಉಂಟು, ಇ ತರ್ಟಿ ಫೈವ್ ಅಂತ ಉಂಟು, ಆ ಜೆರೋಮಿಯಸ್ ಅಂತ ಉಂಟು, ಕಿಂಗ್ ಉಂಟು, ಸೂಪರ್ ಕಿಂಗ್ ಅಂತ ಉಂಟು.
ಹಾ. ಹ್ಮ್.
ಹಲವಾರು ಹತ್ತು ಹನ್ನೆರಡು ವೆರೈಟಿ ತಳಿಗಳಲ್ಲಿ.
ಹಾ.
ಆ, ಆದ್ರೆ ವಿಷದ್ದು ತಿನ್ನುವಾಗ ಏನು ಮಾತಾಡುದಿಲ್ಲ, ಆ, ಏ ಆವಾಗ ಶೀತ ಆಗುದಿಲ್ವಾ?
ಯಾರಿಗೂ ಶೀತ ಆಗುದಿಲ್ಲ. ಹೌದು.
ಆದ್ರೆ ಇದು ಬಹಳ ಒಳ್ಳೆ ಹಣ್ಣು ಅಂತ ಮತ್ತೆ ಇದು ಮಾಡಿದ್ರು.
ಹಣ್ಣು.
ತಿಂದದ್ದವರು ಯಾವ್ದು ಲೀಚಿ ಹಣ್ಣು.
ಹಾ.
ಲೀಚಿ ಹಣ್ಣು ಚಿಕ್ಕ ಮಕ್ಕಳು ತುಂಬಾ ಹೊಟ್ಟೆ ತುಂಬಾ ತಿಂದ ಕಾರಣ ಜೀರ್ಣ ಆಗ್ಲಿಲ್ಲ. ಇದು ಒಳ್ಳೆ ಒಳ್ಳೆ ಹಣ್ಣು.
ಹಾ ಹಾ
ಪ್ರತಿಯೊಬ್ಬರು ತಮ್ಮ ಅಡಿಕೆ ತೋಟದ ಸೈಡ್ ಅಲ್ಲಿ ಒಂದೊಂದು ಗಿಡ ಇದನ್ನು ಹಾಕ್ಬಹುದು.
ಹಾ. ನಿಮ್ಮ ಮನೆಯಲ್ಲಿ ಎಷ್ಟು ಗಿಡ ಉಂಟು ಇದನ್ನು?
ಹಾ, ಮತ್ತೆ ಇದು ನಮ್ಮ ಹದಿಮೂರು ಗಿಡಗಳು ಉಂಟು ಕ- ಹಣ್ಣಾಗುವ.
ಎಡ್ವರ್ಡ್ ನಮಸ್ತೆ.
ಹಾ, ನಮಸ್ತೆ ಸರ್, ನಮಸ್ತೆ.
ಒಂದು ಗಿಡ ಪರಿಚಯ ಮಾಡುವ ಅಂತ ಹೇಳಿ ನಿಮ್ಮನ್ನು ಕರೆದದ್ದು.
ಹಾ.
ಆ, ಇದೊಂದು ವಿಶೇಷವಾಗಿರುವಂತಹ ಗಿಡ ಇದು, ಹಣ್ಣಿನ ಗಿಡ.
ಹಾ.
ಏನು ಎಂತ ಅನ್ನುವಂಥದ್ದು ನೀವೇ ವಿವರಣೆ ಕೊಡ್ಬೇಕು ಇದರ ಬಗ್ಗೆ.
ಅಲ್ಲ, ಇದು ಮಲೇಷ್ಯಾ ದೇಶದ್ದು ಮ್ಯಾಂಗೋಸ್ಟೋನ್ ಹಣ್ಣಿನ ಗಿಡ.
ಹಾ.
ಮಲೇಷ್ಯಾ ದೇಶದ ಅಂದ ತಕ್ಷಣ ನಮ್ಮ ಕೆಲವು ರೈತರು ಹೇಳುದು ಅದು ಅಲ್ಲಿ ಇಲ್ಲಿ ಆಗ್ತದಾ, ಇಲ್ಲ ಅಲ್ಲಿ ಇಲ್ಲಿ ಆಗ್ತದಂತ.
ಹ್ಮ್. ಹ್ಮ್. ಹಾ.
ಹೆಚ್ಚಿನವರು ಈಗ ಬೆಳೆಸಿದ ವಿದೇಶಿ ದೇಶದ ಹಣ್ಣಿನ ಗಿಡಗಳು.
ಹಾ.
ಈಗ ಡುರಿಯನ್ ಆಗಲಿ, ಮ್ಯಾಂಗೋಸ್ಟೀನ್ ಆಗಲಿ, ರಂಬುಟನ್ ಆಗಲಿ, ಆ, ಮತ್ತೆ ಮಟೋ ಆಗಲಿ, ಎಲ್ಲ ವಿದೇಶಿ ದೇಶದ ಹಣ್ಣಿನ ಗಿಡಗಳು.
ಹ್ಮ್. ಹಾ. ಹಾ. ಹಾ.
ಇದು ಬೀಜದಿಂದ ಮಾಡಿದ ಗಿಡ.
ಹಾ.
ಇದು ಕಸಿ ಮಾಡಿದ್ರೆ ಬಹಳ ಸ್ಲೋ ಬರ್ತದೆ.
ಹಾ.
ಇದು ಬೀಜದಿಂದ ಮಾಡಿದ ಗಿಡ ಸಾಧಾರಣ ಇದಕ್ಕೆ ಫಸಲು ಬರ್ಲಿಕ್ಕೆ ಆರು ವರ್ಷ ಬೇಕು, ಆರು ಏಳು ವರ್ಷ ಬೇಕು.
ಹಾ.
ಆನಂತರ ನಿರಂತರ ಕಾಯಿ ಬರ್ತದೆ. ಎಷ್ಟು ಗೆಲ್ಲು ಅಡ್ಡ ಜಾಸ್ತಿ ಬರ್ತದೆ, ಎಷ್ಟು ಗೆಲ್ಲು ಬೆಳವಣಿಗೆ ಜಾಸ್ತಿ ಬರ್ತದೆ, ಅಷ್ಟು ಹಣ್ಣು ಜಾಸ್ತಿ ಬರ್ತದೆ.
ಹಾ. ಹಾ. ಹಾ.
ಆ ಇದಕ್ಕೆ ಸ್ವಲ್ಪ ಟ್ರೆಸ್ ಕೊಡ್ಬೇಕು.
ಹಾ.
ಸಿಕ್ಕಾಪಟ್ಟೆ ನೀರು ಕೊಟ್ರೆ ಹೂ ಬರುದಿಲ್ಲ, ಕಾಯಿ ಆಗುದಿಲ್ಲ.
ಹಾ.
ಆ, ಮತ್ತೆ ಇದು ರಾಸಾಯನಿಕ ಗೊಬ್ಬರ ಅಲ್ಲದೆ ಸಾವಯವ ಗೊಬ್ಬರವನ್ನು ಕೊಡುವುದು ಇದಕ್ಕೆ.
ಹಾ.
ಆ, ಈಗ ನೋಡಿ ಮಿಡಿ ಬಿದ್ದಿದೆ, ಎಲ್ಲಿ ಸಾಧಾರಣ ಎಲ್ಲಿಯೂ ಆಗ್ಲಿಲ್ಲ.
ಹಾ.
ಇದಕ್ಕೆ ಮಾರುಕಟ್ಟೆಯಲ್ಲಿ ಮುನ್ನೂರರಿಂದ ಮುನ್ನೂರ ಐವತ್ತು ರೂಪಾಯಿ ರೇಟ್ ಇದೆ ಒಂದು ಕೆಜಿಗೆ.
ಹಾ.
ಒಳ್ಳೆ ಹಣ್ಣು, ಒಳ್ಳೆ ಸಿಹಿ ಹಣ್ಣು.
ಹಾ.
ಒಮ್ಮೆ ತಿಂದವರು ಪುನಃ ಪುನಃ ಕೇಳ್ತಾರೆ, ಹಣ್ಣು ಉಂಟಾ, ಹಣ್ಣು ಉಂಟಾ, ಹಣ್ಣು ಕೊಡ್ತೀರಾ, ಒಂದು ಕೆಜಿ ಕೊಡ್ತೀರಾ, ಒಂದು ಅರ್ಧ ಕೆಜಿ ಇದ್ರೆ ಕುಡಿ ಮಾರ್ರೆ ಅಂತ ಹೇಳ್ತಾರೆ.
ಹಾ. ಹಾ.
ನಾನು ಈ ಹಣ್ಣನ್ನು ಆಪ್ತ ಮಿತ್ರರಿಗೆ ಮಾತ್ರ ನಾನು ಸ್ವಲ್ಪ ಫ್ರೀ ಕೊಡುದು, ಕೆಲವರಿಗೆ ನಾನು ಮಾರಾಟ ಮಾಡ್ತೇನೆ.
ಹಾ.
ಇದು ಒಳ್ಳೆ ಒಳ್ಳೆ ಹಣ್ಣು. ಪ್ರತಿಯೊಬ್ಬರು ತಮ್ಮ ಅಡಿಕೆ ತೋಟದ ಸೈಡ್ ಅಲ್ಲಿ ಒಂದೊಂದು ಗಿಡ ಇದನ್ನು ಹಾಕ್ಬಹುದು.
ಹಾ. ನಿಮ್ಮ ಮನೆಯಲ್ಲಿ ಎಷ್ಟು ಗಿಡ ಉಂಟು ಇದನ್ನು?
ಹಾ, ಮತ್ತೆ ಇದು ನಮ್ಮ ಹದಿಮೂರು ಗಿಡಗಳು ಉಂಟು ಕ- ಹಣ್ಣಾಗುವಂತದ್ದು.
ಆಗ್ತದ ಚೆನ್ನಾಗಿ?
ಚೆನ್ನಾಗಿ ಆಗ್ತದೆ, ಹಣ್ಣು ಆಗ್ತದೆ ಗಿಡಗಳು. ಈಗ ಈ ಗಿಡಕ್ಕೆ ಏಳು, ಇದು ಹತ್ತು ಹನ್ನೆರಡು ವರ್ಷ ಪ್ರಾಯ ಆಯ್ತು ಈ ಗಿಡಕ್ಕೆ ಈಗ.
ಈಗ ಈ ಗಿಡಕ್ಕೆ ಅದರ ಚೆನ್ನಾಗಿ ಆಗಿದೆ, ಅದರ ಪೂರ್ತಿ ಆಗಿದೆ ಅಲ್ಲ.
ಹೌದು, ಚೆನ್ನಾಗಿ ಆಗಿ. ಹೌದು.
ಈಗ ಈ ಹಣ್ಣನ್ನು ತಿನ್ಲಿಕ್ಕಲ್ಲದೆ ಬೇರೆ ಏನಕ್ಕಾದ್ರೂ ಉಪಯೋಗ ಮಾಡ್ತಾರ?
ಇಲ್ಲ, ಬರೀ ತಿನ್ಲಿಕ್ಕೆ ಮಾತ್ರ. ಹಾ, ಸಿಪ್ಪೆ ಯೂಸಿಗೆ ಬರುದಿಲ್ಲ.
ತಿನ್ಲಿಕ್ಕೆ ಮಾತ್ರ. ಹಾ.
ಆ, ನೋಡ್ಲಿಕ್ಕೆಲ್ಲ ಪುನರ ಪುಳಿ ತರ್ತದೆ ಬರ್ತದೆ.
ಹಾ.
ಆ, ಅದರ ಒಳಗಡೆ ಪಲ್ಪು ಪುನರ್ ಪುಳಿ ತರ ಬಿಳಿ ಉಂಟು.
ಹ್ಮ್.
ಆ, ಸ್ವಲ್ಪ ಜ್ಯೂಸ್ ಉಂಟು.
ಹಾ.
ಸಿಹಿ ಅಂದ್ರೆ ಸಕ್ಕರೆನೆ, ಅಷ್ಟು ಖುಷಿ ಆಗ್ತದೆ ತಿನ್ಲಿಕ್ಕೆ.
ಅಲ್ಲ, ಅದರ ಚೋಲಿ ಇದೆಯಲ್ಲ ಟೊಪ್ಪೆ, ಅದರದ್ದು ಸಾರೇನಾದ್ರು ಮಾಡ್ಲಿಕ್ಕೆ ಪ್ರಯೋಗ ಪ್ರಯೋಗ ಮಾಡಿ ನೋಡಿದ್ರಾ?
ಹೌದು. ಹಾ. ಇಲ್ಲ, ಏನ್ ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಏನು ಮಾಡ್ಲಿಕ್ಕೆ ಆಗ್ತದೆ ಅಂತ ಅಲ್ಲ, ಒಮ್ಮೆ ಪ್ರಯೋಗ ಮಾಡ್ತೇನೆ ಜ್ಯೂಸ್ ಆಗ್ಬೋದಂತ.
ಹಾ.
ಎಲ್ಲ ಪಾತ್ರೆಗೆ ದಪ್ಪವಾಗಿ ಹಿಡಿದಿದ್ದು, ಮತ್ತೆ ಪಾತ್ರೆ ತೊಳಿಲಿಕ್ಕೆ ಒಂದು ಕಷ್ಟ ಆಯ್ತು.
ಹಾ, ಪುನರ್ಪುಳಿಜಿ ಸಾರು ಮಾಡ್ತಾರಲ್ಲ ಹಾಗೇನಾದ್ರು?
ಹಾ, ಹೌದು ಹೌದು, ಒಂದು ಸಾರು ಮಾಡ್ಲಿಕ್ಕೆ ಯೂಸ್ ಮಾಡ್ಲಿಲ್ಲ. ಆ, ಅದೇ ಅದೇ ತರ ಉಂಟು ಸಿಪ್ಪೆ.
ಹಾ. ಹಾ.
ಮತ್ತೆ ಪ್ರತಿಯೊಬ್ಬರು ಕೇಳುದು ಇದು ಎಷ್ಟು ವರ್ಷದಲ್ಲಿ ಆಗ್ತದೆ ಅಂತ.
ಹಾ.
ಎಷ್ಟು ವರ್ಷದಲ್ಲಿ ಆಗ್ತದೆ ಅಂತ ಕೇಳುವುದಲ್ಲ, ನಾನು ವರ್ಷಕ್ಕೆ ಎಷ್ಟು ಸಲ ಅದರ ಬುಡಕ್ಕೆ ಹೋಗಿದ್ದಂತ ಆ ವಿಷಯ ಬರ್ಬೇಕು ಮೊದಲು.
ಹ್ಮ್.
ನಾನು ಒಂದು ವರ್ಷಕ್ಕೆ ಎಷ್ಟು ಸಲ ಅದರ ಬುಡಕ್ಕೆ ಹೋಗ್ತೇನೆ ಅಂತ.
<laughs> ಹಾ.
ಬಹುಶಃ ಹಣ್ಣು ಎಲ್ಲರೂ ಬೆಳಿಬಹುದು. ನಮ್ಮ ಹಣ್ಣು ಖುಷಿಯಿಂದ ತಿನ್ಬಹುದು.
ಅಲ್ಲ, ಕರೆಕ್ಟ್.
ಯಾವುದ ರೋಗ ರುಜಿನ ಇಲ್ಲ, ಕೀಟನಾಶಕ ಇಲ್ಲ.
ಖಾಲಿ ನೆಟ್ಟರೆ ಆಗುದಿಲ್ಲ, ಅದ್ರ ಗಿಡದ ಜೊತೆ ನಾವು ಸಂಬಂಧ ಬೆಳೆಸ್ಬೇಕು.
ಇಲ್ಲ ಇಲ್ಲ ಇಲ್ಲ, ಒಂದು ಎರಡೂವರೆ ಎರಡೂವರೆ ಅಡಿ ಮಾಡಿ ಕಾಂಪೋಸ್ಟ್ ಎಲ್ಲ ತುಂಬಿಸಿ ಎರಡು ಇಂಚು ಸ್ವಲ್ಪ ಮೇಲೆ ನಟ್ಟು ಮತ್ತು ಫುಲ್ ಹೊದಿಕೆ ಕೊಡಬೇಕು.
ಹಾ ಹಾ
ಆವಾಗ ಗಿಡಗಳ ಬೆಳವಣಿಗೆ ಬಹಳ ಚೆನ್ನಾಗಿ ಬರ್ತದೆ.
ಬೇರುಗಳಿಗೆ ಒಂದು ಸ್ಮೂತ್ ಆಗ್ತದಲ್ಲ.
ಹಾ, ಬೆಳೆಗಳು ಸ್ಮೂತ್ ಆಗ್ತದೆ, ಬೆಳವಣಿಗೆ ಬಹಳ ಒಳ್ಳೇದಾಗ್ತದೆ. ಬೇರಿನ ಉಸಿರಾಟಕ್ಕೆ ಏನು ತೊಂದರೆ ಆಗುದಿಲ್ಲ.
ಹಾ
ಆ ಮಲ್ಚಿಂಗ್ ಎಲ್ಲ ಕೊಟ್ಟರೆ ಬಹಳ ಒಳ್ಳೇದು. ಪ್ರತಿಯೊಬ್ಬರು ಬೆಳೆಸುವಂತದ್ದು ಹಣ್ಣಿನ ಇದು ಗಿಡ.
ಕರೆಕ್ಟ್. ಗಿಡ ಪರಿಚಯದಲ್ಲಿ ನಾವು ರಂಬುಟದ್ದು ಮಾಡುವಲ್ಲ ಈಗ.
ಹಾ, ಆಯ್ತು, ಸರಿ ಸರ್. ಇದು ಎರಡು ವರ್ಷದಲ್ಲಿ ಇದು ಕಸಿ ಗಿಡ, ಕಣ್ಣು ಕಸಿ ಗಿಡ.
ಹಾ
ಆ ಎರಡು ವರ್ಷದಲ್ಲಿ ಫ್ಲವರಿಂಗ್ ಬಂದಿದೆ, ಮೂರನೇ ವರ್ಷದಲ್ಲಿ ಕ್ರಾಪ್ ಆಗಿದೆ.
ಹಾ ಹಾ
ಈಗ ಇದಕ್ಕೆ ಒಂಬತ್ತು ವರ್ಷ ಪ್ರಾಯ.
ಹಾ
ಇದು ನೇರವಾಗಿ ಹೋಮ್ ಗ್ರೌಂಡ್ ನರ್ಸರಿ ಕೊಟ್ಟಮಿಂದ ತಂದ ಗಿಡಗಳು.
ಹಾ
ಆ, ಇದು ತಳಿ ವಿಶೇಷ ಅಂದ್ರೆ ಎನ್ ಏಯ್ಟೀನ್.
ಹಾ ಹಾ.
ಎನ್ ಏಯ್ಟೀನ್ ತಳಿ ಅಂದ್ರೆ ಇದೊಂದು ಕಮರ್ಷಿಯಲ್ ಫ್ರೂಟು.
ಹಾ.
ನಮಗೆಂದ್ರೆ ಏನು ಅವರು ಕೊಟ್ಟೆಮ್ಮನವರು ಇಡೀ ತೋಟವನ್ನು ಸುತ್ತಾಡಿಸಿ ಪ್ರತಿಯೊಂದು ಮರದ ವೆರೈಟಿ ಹಣ್ಣುಗಳು ನಮಗೆ ತಿನ್ಲಿಕ್ಕೆ ಕೊಟ್ಟು ಆಮೇಲೆ ಇದನ್ನು ನೀವು ಜಾಸ್ತಿ ಬೆಳೆಸಿ ಅಂತ ಹೇಳಿದ್ರು.
ಹಾ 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 ಇದು ಹೆಚ್ಚು ಸೇಲ್ ಆಗ್ತದೆ ಅಂತ ಹೇಳಿ.
ಹಾ, ಇದು ಎಷ್ಟು ಸೇಲು.
ಹಾ ಹಾ
ಇದರಲ್ಲಿ ವಿಶೇಷ ಏನಂದ್ರೆ ಗಾಢ ಕೆಂಪು ಬಣ್ಣ, ಆಕರ್ಷಕ ಬಹಳ ಕೆಂಪು ಬಣ್ಣ, ಮತ್ತೆ ದಪ್ಪ ಪಲ್ಪು, ಚಿಕ್ಕದು ಬೀಜ, ಬೀಜದ ಪಲ್ಪು ಸುಲಭವಾಗಿ ಬಿಡ್ತದೆ.
ಹಾ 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 ಹಾ
ಆದ್ರಿಂದ ಇದು ಇದು ಹಣ್ಣು ಹಣ್ಣಿನ ಬಣ್ಣ ನೋಡಿ ಜನ ತಗೊಳ್ತಾರೆ ಇದರಲ್ಲಿ.
ಹಾ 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 ಹಾ
ಎನ್ ಏಯ್ಟೀನ್ ಅಂತ ಒಂದು ವಿಶೇಷ ತಳಿ ಇದು.
ಹೌದು.
ಅದರಲ್ಲಿ ಸ್ಕೂಲ್ ಬಾಯ್ ಅಂತ ಉಂಟು, ಇ ತರ್ಟಿ ಫೈವ್ ಅಂತ ಉಂಟು, ಆ ಜೆರೋಮಿಯಸ್ ಅಂತ ಉಂಟು, ಕಿಂಗ್ ಉಂಟು, ಸೂಪರ್ ಕಿಂಗ್ ಅಂತ ಉಂಟು.
ಹಾ ಹ್ಮ್
ಹಲವಾರು ಹತ್ತು ಹನ್ನೆರಡು ವೆರೈಟಿ ತಳಿಗಳಲ್ಲಿ ತಳಿಗಿಂತ ಇವರು ರಾಂಗ್ರೆನ್ ಅಂತ ಒಂದು ತಳಿ ಉಂಟು.
ಹಾ
ಅವರು ಸೆಲೆಕ್ಷನ್ ಮಾಡಿದ ಒಳ್ಳೆ ತಳಿ ಎನ್ ಏಯ್ಟೀನ್ ತಳಿ ಇದು.
ಎಲ್ಲರೂ ಹೋಮ್ ಗ್ರೋಮ್ ಹೋಮ್ ಗ್ರೋಮ್ ಅಂತ ಹೇಳ್ತಾರಲ್ಲ, ಏನದು ಅಷ್ಟು ಫೇಮಸ್ ನರ್ಸರಿ ಅದು?
ಹಾ, ಅಲ್ಲ, ಫೇಮಸ್ ತರ ಬಹಳ ದೊಡ್ಡ ನರ್ಸರಿ. ಅಲ್ಲಿ ಸ್ವಂತ ತುಂಬಾ ಜನ ಕಸಿ ಮಾಡ್ಲಿಕ್ಕೆ ಇದ್ದಾರೆ.
ಎಲ್ಲಿದು?
ಯಾಕೆಂದ್ರೆ ಅಲ್ಲ, ಕೊಟ್ಟಾಮಿಗೆ ಹೋಗ್ಬೇಕು.
ಕಾಸರಗೋಡಲ್ಲಿ ಇದು?
ಕೊಟ್ಟ ಕೊಟ್ಟಾಮಿಗೆ ಹೋಗಿ ತಿರುಚಪಳ್ಳಿ ಅಂತ ಜಾಗದ ಹೆಸರು.
ಆ ಕೇರಳ. ಹಾ
ಅಲ್ಲಿ ನಾವು, ನಾನು ಮತ್ತೆ ಶ್ರೀನಿವಾಸ ಆಳ್ವ ಮತ್ತೆ ನನ್ನ ಫ್ರೆಂಡ್ ಕೊಪ್ಪದವರು ಡೆರಿಲ್ ಕುಲಾಸ್ ಅಂತ ನಾವು ಒಂದಲ್ಲಿ ಎರಡು ದಿವಸ ಇದ್ದೆವು.
ಹ್ಮ್ ಹಾ
ಮತ್ತು ಪ್ರತಿ ಹಣ್ಣಿನ ಮರಗಳಲ್ಲಿ ಮದರ್ ಮದರ್ ಮರಗಳು ಉಂಟು ಅವರಲ್ಲಿ.
ಹೌದು.
ಅದರಲ್ಲಿ ಸ್ಕೂಲ್ ಬಾಯ್ ಅಂತ ಉಂಟು, ಇ ತರ್ಟಿ ಫೈವ್ ಅಂತ ಉಂಟು, ಆ ಜೆರೋಮಿಯಸ್ ಅಂತ ಉಂಟು, ಕಿಂಗ್ ಉಂಟು, ಸೂಪರ್ ಕಿಂಗ್ ಅಂತ ಉಂಟು.
ಹಾ ಹ್ಮ್
ಹಲವಾರು ಹತ್ತು ಹನ್ನೆರಡು ವೆರೈಟಿ ತಳಿಗಳಲ್ಲಿ ಹಾ ಪೂರ ಮದರ್ ಮರಗಳು ಉಂಟು.
ಮದರ್ ಮರಗಳ ಮುಖಾಂತರ ಮಾಡ್ತಾರೆ.
ಹಾಗೆ ನಮ್ಗೆ ಅಲ್ಲಿ ಮದರ್ಗಳನ್ನು ನೋಡ್ಲಿಕ್ಕೆ ನಮಗೆ ಸಿಗ್ತದೆ.
ಹಾ ಅಲ್ಲ.
ನೋಡಿ, ಅವರು ತೋರಿಸ್ತಾರೆ ನೋಡಿ, ಈ ಮರದ ಗಿಡಗಳನ್ನು ತಕೊಂಡು ನಾವು ಹಣ್ಣಿನ ಗಿಡ ಎಲ್ಲ ಮಾಡುದು ಅಂತ.
ಹಾ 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 ಹಾ
ಬಹುಶಃ ಅವರದ್ದು ಸ್ವಲ್ಪ ಗಿಡಗಳು ಕಾಸ್ಟ್ಲಿ, ಆದ್ರೆ ಸ್ಟ್ಯಾಂಡರ್ಡ್ ಗಿಡಗಳು ಅಂತ ನಾನು ಧೈರ್ಯದಿಂದ ಹೇಳ್ಬಹುದು.
ಹಾ ಅಲ್ಲ,
ಯಾಕಂದ್ರೆ ನನ್ಗೆ ಇಲ್ಲಿ ನೋಡಕ್ಕೆ ಗೊತ್ತಾಗ್ತದಲ್ಲ ಎಷ್ಟು ಚೆನ್ನಾಗಿ ಫಸಲು ಬಂದಿದೆ.
ಹೌದು, ಎಷ್ಟು ಬೇಗ ಆಗಿದೆ ಇದು.
ಹೌದು, ಚೆನ್ನಾಗಿ ಆಗುದು.
ಬೇಗ ಆದ್ರೆ ಮಾತ್ರ ಚೆನ್ನಾಗಾಗೋದು.
ಮತ್ತೆ ಮಳೆ ಬಂದ್ರೆ ಹೌದು, ಮೇ ಮೇ ಹಣ್ಣಾಗಿ ಮೇಲಿ ಮುಗೀತದೆ ಇದು.
ಯಾಕಂದ್ರೆ ಇದು ನಾಡಿದ್ದಿಗೆ ರೇಟ್ ಬರ್ತದೆ ಈಗ. ಬೇಗ ಬಂದ್ರೆ, ಲೇಟ್ ಬಂದ್ರೆ ರೇಟ್ ಇರುವುದಿಲ್ಲ. ಹೌದೌದೌದೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಮಳೆ ಬಂದ್ರೆ ಯಾರಿಗೂ ಬೇಡ. ಮಳೆ ಬಂದ್ರೆ ಕೆಲವರು ತಿನ್ಲಿಕ್ಕೆ ಹೆದರ್ತಾರೆ, ಜ್ವರ ಬರ್ತದಂತ.
ಹೌದೌದು. ಮೊದಲು ಮೊದಲೊಂದ್ಸಲ ಇದಕ್ಕೆ ನಾವು ಏನೇನೋ ಆಗ್ತದೆ ಅಂತೆಲ್ಲ ಇತ್ತು ಇದರಲ್ಲಿ, ಜ್ವರ ಹಿಡಿತದೆ ಹಾಗೆ ಹೀಗೆ ಅಂತೆಲ್ಲ ಫೇಸ್ಬುಕ್ ಅಲ್ಲೆಲ್ಲ.
ಅಲ್ಲಿ ಏನೋ ಇಲ್ಲ, ಅದೆಲ್ಲ ಇದರಲ್ಲಿ ಯಾವ್ದ್ರಲ್ಲಿ ನಮ್ಮ ಚಿಕ್ಕ ಮಕ್ಕಳು ಆ ರಂಬುಟನ್ ಅಂತ ಮತ್ತೆ ಇದು ಮಾಡಿದ್ರು.
ಹಾ
ತಿಂದದ್ದವರು ಯಾವ್ದು ಲೀಚಿ ಹಣ್ಣು.
ಹಾ
ಲೀಚಿ ಹಣ್ಣು ಚಿಕ್ಕ ಮಕ್ಕಳು ತುಂಬಾ ಹೊಟ್ಟೆ ತುಂಬಾ ತಿಂದ ಕಾರಣ ಜೀರ್ಣ ಆಗ್ಲಿಲ್ಲ.
ಹಾ
ಜೀರ್ಣ ಆಗದೆ ಉಸಿರಾಟದ ತೊಂದರೆಗೆ ಆಗಿ ಕೆಲವರಿಗೆ ಸ್ವಲ್ಪ ಪ್ರಾಬ್ಲಮ್ ಎಲ್ಲ ಬಂದಿತ್ತು.
ಅಲ್ಲ.
ಆದ್ರೆ ಲಿಚ್ಚಿ ನಮಗೆ ಬರುದಿಲ್ಲ, ಗಿಡ ಚೆನ್ನಾಗಿ ಬರ್ತದೆ. ಲಿಚ್ಚಿಗೆ ಹನ್ನೆರಡು ಡಿಗ್ರಿಗಿಂತ ಮೇಲೆ ಹೋಗಬಾರದು.
ಹ್ಮ್
ಇದು ರಂಬುಟಾನ್ ವಾ ಬಿಸಿಲಲ್ಲಿ ಎಲ್ಲಿ ಬೇಕಾದ್ರೂ ಆಗ್ತದೆ. ಇದಕ್ಕೆ ನೀರು ಮಾತ್ರ ಸ್ವಲ್ಪ ಜಾಸ್ತಿ ಬೇಕು.
ಜಮ್ನೇರಳೆಯ ಪಕ್ಕದಲ್ಲಿದ್ದಾನೆ. ಇಡೀ ಮರದಲ್ಲಿ ಗೊಂಚಲು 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 ಗೊಂಚಲಾಗಿದೆ. ಎಷ್ಟು ಗೊಂಚಲುಗಳಿದೆ ನೋಡಿ. ಈ ರೀತಿದೊಂದು ಕೆಲವು ಕಡೆ ಗೂಗಲ್ನಲ್ಲಿ ಮಾತ್ರ ಈ ರೀತಿ ಫೋಟೋ ಸಿಗ್ಲಿಕ್ಕೆ ಸಾಧ್ಯ ಅಲ್ವಾ ಎಡ್ವರ್ಡ್ರೆ?
ಹೌದು, ಕರೆಕ್ಟ್.
ಹ್ಮ್ ಏನು ಹೆಸರು ಇದಕ್ಕೆ?
ಇದು ಬ್ಯಾಂಕಾಕ್ದು ರೆಡ್ ತಳಿ.
ರೆಡ್ ತಳಿ.
ಹಾ, ಬ್ಯಾಂಕಾಕ್ ಇದು ಬ್ಯಾಂಕಾಕ್ ಊರಿದ್ದು ಇದು, ಅಲ್ಲಿದು.
ಹಾ ಹ್ಮ್.
ಇದು ಗಿಡ ನಾಟಿ ಮಾಡಿ ಒಂದು ವರ್ಷದಲ್ಲಿ ಹೂ ಬರ್ತದೆ, ಎರಡು ವರ್ಷದಲ್ಲಿ ಭರ್ಜರಿ ಹಣ್ಣು ಬರ್ತದೆ.
ಹಾ
ಇದು ಡಿಸೆಂಬರ್ ಅಲ್ಲಿ ನವೆಂಬರ್ ಅಲ್ಲಿ ಹೂ ಬಿಟ್ಟು ಡಿಸೆಂಬರ್ ಅಲ್ಲಿ ಹಣ್ಣು ಆಗ್ಲಿಕ್ಕೆ ಸ್ಟಾರ್ಟ್ ಆದ್ರೆ ಮಳೆ ಬೀಳುವ ತನಕ ಹಣ್ಣು ಆಗ್ತಾ ಇರ್ತದೆ.
ಹ್ಮ್ ಹಾ
ಇಲ್ಲಿ ಎಲ್ಲ ಬಂದ ಕೆಲಸದವರು ಎಲ್ಲ ತಕೊಂಡು ತಿಂತಾರೆ.
ಹ್ಮ್.
ಮತ್ತು ಪಕ್ಷಿಗಳು, ಸಿಕ್ಕಾಪಟ್ಟೆ ಪಕ್ಷಿಗಳಿಗೆ ಆಹಾರ. ಇದು ಮಾರ ಮಾರುದಿಲ್ಲ ಅವರು, ಮಾರುದಿಲ್ಲ.
ಹಾ
ಇದು ಆ ನಮ್ಮ ನಮಗೆ ಹಣ್ಣಂದಾಗ ಹೇಗೆ ಅಂದ ತಕ್ಷಣ ನಮಗೆ ಫಸ್ಟಿಗೆ ಕಾಣೋದು ಆಪಲ್, ದ್ರಾಕ್ಷಿ ಇಂಥದ್ದೆಲ್ಲ ಕಾಣೋದು.
ಹ್ಮ್.
ಆದ್ರೆ ಎಷ್ಟು ಕೆಮಿಕಲ್ ದಾಳಿಂಬದಲ್ಲಿ ಅದು ಎಷ್ಟು ಕೆಮಿಕಲ್ ಹೊಡಿತಾರೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ.
ಹಾ
ಇದು ಒಳ್ಳೆ ಹಣ್ಣು. ಕೆಲವರು ಹೇಳ್ತಾರೆ ಶೀತ ಆಗುದಿಲ್ಲ ಅಂತ, ಶೀತ ಆಗ್ತದೆ ತಿನ್ಬೇಡಿ ಅಂತ ಹೇಳ್ತಾರೆ.
ಹಾ ಹಾ
ಆದ್ರೆ ವಿಷದ್ದು ತಿನ್ನುವಾಗ ಏನು ಮಾತಾಡುದಿಲ್ಲ, ಏ ಆವಾಗ ಶೀತ ಆಗುದಿಲ್ವಾ?
ಯಾರಿಗೂ ಶೀತ ಆಗುದಿಲ್ಲ. ಹೌದು.
ಆದ್ರೆ ಇದು ಬಹಳ ಒಳ್ಳೆ ಹಣ್ಣು, ಆ ಮೂಷಾನ ಒಳ್ಳೆ ಹೋಗ್ತದೆ.
ಹಾ. ಹಾ.
ಆ ಮತ್ತೆ ಶುಗರ್ ಇದ್ದವರು ಕೂಡ ಇದನ್ನು ತಿನ್ಬಹುದು.
ಹಾ.
ಆಮೇಲೆ ಇದರದ್ದು ಜ್ಯೂಸ್ ಮಾಡಿ ಕುಡಿಬಹುದು.
ಹಾ.
ಈಗ ನಾನು ನನ್ನ ತೋಟದ ಕೆಲಸ ಮಾಡ್ತಾ ಇರುವಾಗ ನನಗೆ ಬಾಯಾರಿಕೆ ಆಗುದು, ನಾಲ್ಕು ಹಣ್ಣು ತಂದು ತಿಂತೇನೆ.
ಹಾ.
ಆ ನನ್ನ ಬಾಯಾರಿಕೆ ನೀಗ್ತದೆ.
ಹಾ.
ನೋಡಿ ಎಷ್ಟು ಹಣ್ಣು ನೋಡಿ, ಯಾವ ಇದಕ್ಕೆ ರಾಸಾಯನಿಕ ಸ್ಪ್ರೇ ಮಾಡ್ಲಿಲ್ಲ, ರಾಸಾಯನಿಕ ಗೊಬ್ಬರ ಕೊಡ್ಲಿಲ್ಲ.
ಅಲ್ಲ. ಹಾ. ಹಾ.
ಆ, ಒಂದು ಸಲ ನೀರು ಕೊಟ್ಟದ್ದು, ಮತ್ತೆ ನೀರಿನ ಕೂಡ ಅವಶ್ಯಕತೆ ಇಲ್ಲ. ಸ್ವಲ್ಪ ನೆರಳಿದ್ದರೆ ತೆಂಗಿನ ತೋಟದಲ್ಲಿ, ಅಡಿಕೆ ತೋಟದಲ್ಲಿ ಇಂಥದ್ದು ನಡ್ಬೋದು.
ಹಾ.
ಇದು ಹಣ್ಣು ಆಗಿ ಗೆಲ್ಲುಗಳು ಮುರಿದು ಬೀಳ್ತವೆ ಕೆಳಗೆ.
ಅಲ್ಲ, ಇದು ಬಗ್ಗಿದೆ ನೋಡಿ, ಇದು ಆಲ್ರೆಡಿ ಬಗ್ಗಿದೆ ನೋಡಿ ಸ್ನೇಹಿತರೆ.
ಹೌದು,
ಇದೊಂದು ವಿಶೇಷ ನೋಡಿ, ಇಲ್ಲಿ ಹೂವಿದೆ, ಅದಾದ್ಮೇಲೆ ಇಲ್ಲಿ ಸಣ್ಣ ಕಾಯಿ ಇದೆ, ಇಲ್ಲಿ ಹಣ್ಣಾಗಿದೆ. ಅಂದ್ರೆ ಆಲ್ ಸೀಸನ್ ಅಂತ ಹೇಳ್ಬೋದಲ್ವಾ?
ಹಾ ಹೌದು
ಅಂದ್ರೆ ಒಂದೇ ಟೈಮಲ್ಲಿ ಎಲ್ಲವೂ ಆಗ್ತಾ ಇರ್ತದೆ.
ಹೌದು, ಮಿಡಿ ಉಂಟು, ಹಣ್ಣು ಉಂಟು, ಎಳತು ಉಂಟು, ಹೂವು ಉಂಟು. ನೋಡಿ ಅಲ್ಲಿ ನೋಡಿ ಮೊಗ್ಗು ಕಾಣ್ತದೆ ನೋಡಿ ನಿಮಗೆ, ಬಂಚು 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 ಮೊಗ್ಗಿದೆ ನೋಡಿ.
ಹಾ ಹಾ ಇಲ್ಲೆಲ್ಲ.
ಇಲ್ಲಿ ಹಸಿರು ಮಿಡಿಗಳು ಉಂಟು, ಅದು ಸ್ವಲ್ಪ ಕೆಂಪಾಗಿ ಬರ್ತಾ ಉಂಟು, ಅದು ಫುಲ್ ಕೆಂಪಾಗಿದೆ ಹಣ್ಣಾದದ್ದು.
ಹೌದು, ಕರೆಕ್ಟ್ ನೋಡಿ, ಇಲ್ಲಿ ಕೆಂಪಾಗಿದೆ.
ಹಾ
ಹಾ, ಇಂಥದ್ದೊಂದು ನಾಲ್ಕು ನಾಲ್ಕು ಗಿಡ ನೆಡಿ ಅಂತ ಹೇಳ್ತೀರಾ ನೀವು?
ಅಲ್ಲ ಅಲ್ಲ ಕೆಲವರು ಇದನ್ನು ಒಣಗಿಸಿ ಚಟ್ನಿ ಕೂಡ ಮಾಡ್ತಾರೆ, ನಾನು ಮಾಡಿ ನೋಡ್ಲಿಲ್ಲ.
ಹ್ಮ್.
ನನಗೆ ಒಬ್ಬರು ಮಿತ್ರರು ಹೇಳಿದ್ರು, ಇದ್ರ ಚಟ್ನಿ ಕೂಡ ಒಳ್ಳೇದಾಗ್ತದೆ ಮಾರ್ರೆ, ಇದು ಒಣ ಒಣಗಿಸಿ ಹುಡಿ ಮಾಡಿ ಚಟ್ನಿ ಮಾಡ್ಲಿಕ್ಕೆ ಯೂಸ್ ಮಾಡ್ಲಿಕ್ಕೆ ಆಗ್ತದೆ.
ಹ್ಮ್. ಅಲ್ಲ.
ಹಾ ಸ್ವಲ್ಪ ಹುಳಿ ಇದ್ದ ಕಾರಣ ಮತ್ತೆ ಒಳ್ಳೆ ರುಚಿಕರ ಆಗ್ತದೆ.
ಹಾ.
ಹಾ ಮತ್ತೆ ಅವ್ರು ಹೇಳಿದ್ದು ಒಂದೇ, ಬೆಟ್ಟದ ಎಲ್ಲ ವಿಷ, ನಾವೆಲ್ಲ ಇಷ್ಟು ವಿಷ ಇಲ್ಲದ ಹಣ್ಣುಗಳು ಯಾಕೆ ನಾವು ಮಾಡುದಿಲ್ಲ, ಇದನ್ನು ಮಾಡಬೇಕು.
ಹ್ಮ್ ಹ್ಮ್. ಹೌದು.
ಮತ್ತೆ ಇದು ಏನು ವಿಶೇಷ ಇಲ್ಲ, ಇದು ಇದು ಕಟ್ಟಿಂಗ್ಸ್ ಮಾಡಿದ್ರೆ ಕಟ್ಟಿಂಗ್ಸ್ ಅಲ್ಲಿ ಕೂಡ ಬರ್ತದೆ.
ಹೌದಾ?
ಹಾ ಕಟ್ಟಿಂಗ್ಸ್ ಅಲ್ಲಿ ಕೂಡ ಬರ್ತದೆ, ಇದು ಗೆಲ್ಲಲ್ಲಿ ಬರ್ತದೆ.
ಗೆಲ್ಲಲ್ಲಿ ಅಲ್ಲ, ಇದಕ್ಕೆ ಇದೇ ಕಸಿ ಕಟ್ಟಬೇಕು ಅಂತಿಲ್ಲ.
ಹೌದು, ಇಲ್ಲ ಇಲ್ಲ, ಲೇಯರಿಂಗ್ ಮಾಡಬಹುದು, ಆದ್ರೆ ಕಟ್ಟಿಂಗ್ಸ್ ಅನ್ನು ಊರಿದರೆ ಸ್ವಲ್ಪ ಮಳೆ ಮಳೆಯ ನೀರು ನಿಲ್ಬಾರ್ದು ಬುಡದಲ್ಲಿ, ಈಸಿಯಾಗಿ ಬೇರು ಬರ್ತದೆ.
ಹಾ ಹಾ. ಹಾ ಹಾ ಹಾ.